Hi hello, welcome to Rekha vlogs YouTube channel. ಎಲ್ಲರೂ ಹೇಗಿದ್ದೀರಾ?
ನೂರಾರು ಹೂಗಳಿದ್ದರು ಈ ಅಂದ ಬೇರೆ.
ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮು ಒಂದು 6:30 7 ಗಂಟೆ ಆಗಿರ್ಬೋದೇನೋ, ಆವಾಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎದ್ದು ಫ್ರೆಶ್ ಅಪ್ ಆಗಿ ಬಂದೆ. ಇವತ್ತು ನಮ್ಮ ಮನೇಲಿ ದೋಸೆ ಮಾಡ್ತಾಯಿದ್ದೀವಿ. ಫ್ರೆಶ್ ಅಪ್ ಆಗಿ ಬಂದಮೇಲೆ ಹೊರಗಡೆ ಹೋಗಿ ನೋಡಿದೆ, ಫುಲ್ಲು ಬೆಳಕಿನ ಕಿರಣಗಳೆಲ್ಲ ಸೀದಾ ನಮ್ಮ ಮನೆ ಒಳಗಡೆನೇ ಬೀಳ್ತಾಯಿತ್ತು. ಅಮ್ಮ ಏನೋ ನಿಂತ್ಕೊಂಡು ಕೆಳಗಡೆ ನೋಡ್ತಾಯಿತ್ತು, ಅದಕ್ಕೆ ವಿಡಿಯೋ ಮಾಡಿಕೊಂಡೆ. ನಿನ್ನೆ ಇಷ್ಟೊತ್ತಲ್ಲಿ ಫುಲ್ಲು ಮಳೆ ಬರ್ತಾಯಿತ್ತು, ಇವತ್ತು ಇಷ್ಟೊತ್ತಲ್ಲಿ ಫುಲ್ಲು ಬಿಸಿಲಿದೆ. ಅದು ನೋಡಿ ತುಂಬ ಖುಷಿ ಆಯಿತು ನನಗೆ, ಅದಕ್ಕೆ ವಿಡಿಯೋ ಮಾಡಿಕೊಂಡೆ. ಫುಲ್ಲು ಒಳಗಡೆನೇ ಬರ್ತಾಯಿದ್ವು ಬೆಳಕಿನ ಕಿರಣಗಳು. ನಮ್ಮ ತಂಗಿ ಏನೋ ಮಾಡ್ತಾಯಿದ್ಲು ಅಡುಗೆ ಮನೇಲಿ, ದೋಸೆ ಮಾಡಬೇಕು ಅಂತ ನಿಂತ್ಕೊಂಡು ರೆಡಿ ಮಾಡ್ಕೊತಾಯಿದ್ಲು ಹಿಟ್ಟನ್ನೆಲ್ಲ, ಅದಕ್ಕೆ ಉಪ್ಪು ಹಾಕ್ಕೊಂಡು. ನಮ್ಮಣ್ಣ ಬೆಳಗ್ಗೆ ಬೇಗ ಹೋಗ್ತಾನೆ ಡ್ಯೂಟಿಗೆ, ಅದಕ್ಕೆ ನಮ್ಮಮ್ಮ ಎದ್ದ ತಕ್ಷಣವೇ ಚಟ್ನಿ ಮಾಡಿತ್ತು. ದೋಸೆ ಒಂದು ಮಾಡಿಕೊಡೋದಿತ್ತು, ಅದಕ್ಕೆ ಟ್ರಯಲ್ ನೋಡ್ತಾಯಿದ್ದೆ ಯಾವ ಥರ ಆಗುತ್ತೆ ದೋಸೆ ಅಂತ. ನಮ್ಮ ತಂಗಿ ನಿಂತ್ಕೊಂಡು ನೋಡ್ತಾಯಿದ್ಲು ದೋಸೆ ಹಾಕೋದು. ಫಸ್ಟು ಟ್ರಯಲಲ್ಲಿ ಅವಳು ನೋಡ್ತಾಯಿದ್ವಿ, ನಿಂತ್ಕೊಂಡು ನೋಡ್ತಾಯಿದ್ಲು. ಸ್ವಲ್ಪ ವಾಯ್ಸ್ ಸರಿಯಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಫಸ್ಟ್ ಟ್ರಯಲಲ್ಲಿ ನೋಡಿದ್ಲು ಉಪ್ಪಾಗಿದೆಯೋ ಇಲ್ವೋ ದೋಸೆ ಹಿಟ್ಟಿಗೆ ಅಂತ. ನಮ್ಮ ಅಣ್ಣಂಗೆ ಈರುಳ್ಳಿ ದೋಸೆ ಬೇಕು ಅಂತ ಕೇಳ್ದ, ಅವನಿಗೆ ಒಂದು ಸ್ವಲ್ಪ ಈರುಳ್ಳಿ ಕಟ್ ಮಾಡಿಕೊಡ್ತಾಯಿತ್ತು ನಮ್ಮಮ್ಮ. ಟ್ರಯಲ್ ನೋಡಿದ್ಲು, ಉಪ್ಪು ಆಗಿದ್ದಿಲ್ಲ, ಅದಕ್ಕೆ ಉಪ್ಪಾಗಿಲ್ಲ ಅಂತ ಹೇಳಿದ್ಲು. ಉಪ್ಪು ಹಾಕ್ಕೊಂಡ್ವಿ, ಉಪ್ಪು ಹಾಕ್ತಾಳೆ ಅವಳೇ ಇವಾಗ. ನಾನು ಅದನ್ನ ಅಬ್ಸರ್ವ್ ಮಾಡಿಲ್ಲ ಅವಳು ಉಪ್ಪು ಹಾಕೋದು. ನೆಕ್ಸ್ಟು ಎರಡನೇ ದೋಸೆ ಹಾಕಿದೆ, ಚೆನ್ನಾಗಿ ಬಂದವು ದೋಸೆ ಏನೋ. ನಮ್ಮ ತಮ್ಮ ಇದ್ದಿದ್ದರೆ ಅವನಿಗೆ ದೋಸೆ ಹಾಕಿ ಹಾಕಿನೇ ಸಾಕಾಗೋಗಿರೋದು, ಅಷ್ಟು ದೋಸೆ ತಿಂತಾಯಿದ್ದ. ಇಂಥ ಊಟ ತಿಂತಿದ್ದಿಲ್ಲ ಅನ್ನಂಗಿದ್ದಿಲ್ಲ ನಮ್ಮ ತಮ್ಮ, ಎಲ್ಲ ತಿಂತಿದ್ದ. ಅವನು ಒಂದು ಸ್ವಲ್ಪ ನೆನಪಾಗ್ಬಿಟ್ಟ ನನಗೆ, ಸಾಕಾ ಬೇಕಾ ಅಂತ ಪದೇ ಪದೇ ಕೇಳ್ತಾಯಿದ್ದೆ ನಾನೇ ದೋಸೆ ಮಾಡಿಕೊಡ್ಬೇಕಾದ್ರೆ. ಅವನು ಹೊಟ್ಟೆ ತುಂಬ ದೋಸೆ ತಿಂದು ಹೋಗ್ತಿದ್ದ. ಅವ್ನಿಗೆ ಅಮ್ಮಮ್ಮ ಅಂದರೆ ಒಂದು 5-6 ದೋಸೆ ಅಂತೂ ಬೇಕೇ ಬೇಕಾಗಿತ್ತು, ಅಷ್ಟು ಊಟ ಮಾಡ್ತಿದ್ದ ಚೆನ್ನಾಗಿ. ಇನ್ನು ನಮ್ಮ ಅಣ್ಣ ಊಟ ಮಾಡಲ್ಲ ಜಾಸ್ತಿ, ಅವನು ಒಂದು ದೋಸೆ ಎರಡು ದೋಸೆ ಲಾಸ್ಟ್ ಊಟ ಮಾಡೋದು. ನನಗಂತೂ ನಮ್ಮ ತಮ್ಮ ಫುಲ್ ನೆನಪಾಗೋದ. ನಮ್ಮ ತಮ್ಮ ತೀರ್ಕೊಂಡಾದ್ಮೇಲೆ ಇದೇ ಫಸ್ಟ್ ಟೈಮ್ ನಮ್ಮ ಮನೇಲಿ ದೋಸೆ ಮಾಡ್ತಾಯಿರೋದು. ಅವನಾಗಿದ್ದರೆ ಕುತ್ಕೊಂಡು ಒಲೆ ಮುಂದೆನೇ ಕುತ್ಕೊಂಡು ಕೇಳ್ತಾಯಿದ್ದ, ಅಲ್ಲೇ ಕುತ್ಕೊಂಡು ತಿಂತಾಯಿದ್ದೆ. ನಾವೇ ಬಿಸಿ ಬಿಸಿ ದೋಸೆ ಹಾಕ್ಕೊಡ್ತಾಯಿದ್ದೆ ನಾನೇ. ಅದು ಒಂದು ಸ್ವಲ್ಪ ನೆನಪಾಗಿ ಸ್ವಲ್ಪ ಬೇಜಾರಾಯ್ತು ನನಗೆ. ಅದನ್ನು ಹೇಳ್ಕೊಂಡಿಲ್ಲ ಎಲ್ಲೂ, ಮತ್ತು ನಮ್ಮಮ್ಮನ ಎಲ್ಲರೂ ಅವರು ನೆನೆಸ್ಕೊಂಡು ಅತ್ತು ಬಿಡ್ತಾರೇನೋ ಅಂತ ನಾನು ಏನೂ ಹೇಳಲಿಲ್ಲ, ಸುಮ್ಮನೆ ಇದ್ವಿ. ನಮ್ಮ ಮನೆ ಪಕ್ಕದಲ್ಲಿ ಪರಿಚಯ ಆಗಿದ್ದಾರೆ ಇವಾಗ ಫುಲ್ಲು. ಅವರಿಗೆ ಒಂದು 4 ದೋಸೆ ಹಾಕ್ಕೊಡಕ್ಕ ಕೊಟ್ಟು ಬರ್ತೀನಿ ಅಂತ ಹೇಳಿದ್ಲು ನಮ್ಮ ಸಂಜು, ಅದಕ್ಕೆ ಅವರಿಗೆ ದೋಸೆ ಹಾಕ್ಕೊಡ್ತಾಯಿದ್ದೆ. ನನಗೆ ಪಡ್ಡು ತಿನ್ನೋಂಗಾಗಿತ್ತು, ಪಡ್ಡು ಆಮೇಲೆ ಲಾಸ್ಟಿಗೆ ಮಾಡ್ಕೊಂಡ್ರಾಯ್ತು ಬಿಡು ಅಂತ ಸುಮ್ಮನಾದೆ. ಬೆಳಗ್ಗೆ ಎದ್ದ ತಕ್ಷಣವೇ ನಾನು ನಿಂತ್ಕೊಂಡಿರೋದು, ಫ್ರೆಶ್ ಅಪ್ ಆಗಿಬಿಟ್ಟು ದೋಸೆ ಮಾಡೋಕ್ಕೆ ನಿಂತ್ಕೊಂಡಿರೋದು, ಅವನು ಹೋಗ್ತಾನೆ ಬೇಗ ಅಂತ. ನಮ್ಮಮ್ಮ ಆಲ್ರೆಡಿ ನಾನು ಎದ್ದೇಳೋಕ್ಕಿಂತ ಮುಂಚೆಯೇ ಚಟ್ನಿ ಮಾಡಿತ್ತು.
ದೋಸೆ ಮೇಲೆ ಸ್ವಲ್ಪ ಕಡಲೆ ಪುಡಿ ಉದುರಿಸಿ ಹಾಕ್ಕೊಡ್ತಾಯಿದ್ದೆ. ಅವ್ರಿಗೊಂದು 4 ದೋಸೆ ಹಾಕ್ಕೊಟ್ಟೆ. ನಮ್ಮ ಸಂಜು ಹೋಗಿ ತೊಗೊಂಡೋಗಿ ನಾನೇ ಕೊಡ್ತೀನಿ, ನಾನೇ ಮಾಡಿದ್ದೀನಿ ಅಂತ ಹೇಳ್ತೀನಿ ಅಂತ ಹೇಳ್ತಾಯಿದ್ಲು. ಅವಳಿಗಂತೂ ಫುಲ್ಲು ಖುಷಿ ದೋಸೆ ಮಾಡ್ತಿರೋದು. ಅದಕ್ಕೆ ನನ್ನ ಹತ್ರ ಬಿಟ್ಟು ಎಲ್ಲೂ ಹೋಗೇ ಇಲ್ಲ, ಅಲ್ಲೇ ನಿಂತ್ಕೊಂಡು ನೋಡ್ತಾಯಿದ್ಲು. ನಾನು ರೆಕಾರ್ಡ್ ಮಾಡೋಕೆ ಇಟ್ಟಿರೋದು ಅವಳು ನೋಡಿದರೆ ಅಲ್ಲಿ ನಿಂತ್ಕೊತಾನೆ ಇರಲಿಲ್ಲ. ಅವಳು ಅಷ್ಟೊಂದು ಅಬ್ಸರ್ವ್ ಮಾಡಿಲ್ಲ ಅದನ್ನ ವೀಡಿಯೋ ಮಾಡ್ತಾಯಿರೋದು. ನಮ್ಮಣ್ಣಗೆ ಈರುಳ್ಳಿ ದೋಸೆ ಬೇಕು ಅಂದ, ನಮ್ಮಮ್ಮ ಕಟ್ ಮಾಡಿಕೊಡ್ತಾ ಇತ್ತು. ನಮ್ಮಮ್ಮ ಈರುಳ್ಳಿನ ದಪ್ಪ ದಪ್ಪ ಒಳ್ಳೆ ಪಲ್ಯಕ್ಕೆ ಕಟ್ ಮಾಡೋಂಗೆ ಮಾಡಿಬಿಟ್ಟೈತೆ ಈರುಳ್ಳಿನ. ದೋಸೆ ಉಯ್ಯೋಕ್ಕೆ ಬರಲಿಲ್ಲ ನನಗೆ. ಅದನ್ನೇ ಬೈತಾಯಿದ್ದೆ ನಮ್ಮಮ್ಮಂಗೆ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು ದೋಸೆ ಮಾಡೋಕ್ಕೆ ಅಂತ. ಅದಕ್ಕೆ ಒಂದು ಸಪ್ರೇಟು ಪಾತ್ರೆ ತೊಗೊಂಡು ಹಿಟ್ಟು ಹಾಕ್ಕೊಂಡು ಅದಕ್ಕೆ ಈರುಳ್ಳಿ ಮೆಣಸಿನ್ಕಾಯಿ ಹಾಕಿ ಅವ್ನಿಗೊಂದು 4 ದೋಸೆ ಹಾಕ್ಕೊಟ್ರಾಯ್ತು ಅಂತ ಅಂದ್ಕೊಂಡೆ. ಬಟ್ ಅದು ದೋಸೆನೇ ಬರಲಿಲ್ಲ ಕ್ಲಿಯರಾಗಿ. ಅವ್ನಿಗೆ ಈರುಳ್ಳಿ ದೋಸೆ ಅಂದರೆ ಇಷ್ಟ, ಅದಕ್ಕೆ ಈರುಳ್ಳಿ ದೋಸೆ ಹಾಕ್ಕೊಟ್ಟೆ. ಮೊನ್ನೆ ಒಂದು 4 ಮೊಟ್ಟೆ ತೊಗೊಬಂದಿದ್ವಿ, ಅದರಲ್ಲಿ ಒಂದು ಮೊಟ್ಟೆ ಉಳಿದಿತ್ತು. ಆಮೇಲೆ ಮೊಟ್ಟೆ ಆಮ್ಲೆಟ್ ಹಾಕ್ಕೊಟ್ರಾಯ್ತು, ಸಾರಿ ಮೊಟ್ಟೆ ದೋಸೆ ಹಾಕ್ಕೊಟ್ರಾಯ್ತು ಅಂತ ಅಂದ್ಕೊಂಡೆ. ಫಸ್ಟ್ ಈರುಳ್ಳಿ ದೋಸೆ ನೋಡೋಣ ಇರು ಅಂತ ಹಾಕ್ದೆ, ಬಟ್ ಅದು ಬರಲೇ ಇಲ್ಲ, ದಪ್ಪ ದಪ್ಪ ಕಟ್ ಮಾಡಿಬಿಟ್ಟಿತ್ತು ನಮ್ಮಮ್ಮ ಈರುಳ್ಳಿ ದೋಸೆ, ಸರಿಗೆ ಬರಲಿಲ್ಲ. ಅದನ್ನೇ ಕರೆದು ಹೇಳ್ತಾಯಿದ್ದೆ. ನಾನು ನೋಡಿದರೆ ಒಂದು 5-6 ದೋಸೆ ಆಗೋವಷ್ಟು ಹಾಕ್ಬಿಟ್ಟಿದ್ದೀನಿ ಅದರೊಳಗಡೆ ಹಿಟ್ಟು, ಸುಮ್ಮನೆ ವೇಸ್ಟ್ ಆಯ್ತಲ್ಲ ಅಂತ ಅಂದ್ಕೊಂಡೆ. ಆಮೇಲೆ ಪಡ್ಡು ಹಾಕ್ಕೊಂಡ್ರೆ ಆಯಿತು ಬಿಡು, ಪಡ್ಡು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡೆ. ಇವಾಗ ಹೇಳ್ತಾಯಿದ್ದೆ ನಮ್ಮಮ್ಮಂಗೆ ಬರ್ತಾನೇ ಇಲ್ಲ, ಅಷ್ಟಷ್ಟು ದಪ್ಪನ ಕಟ್ ಮಾಡೋದು ಅಂತ. ನಾನು ಹಾಕ್ಬೇಕಾದ್ರೆ ಗಮನಿಸಲೇ ಇಲ್ಲ, ಹಂಗೆ ಹಾಕ್ಬಿಟ್ಟೆ. ನಮ್ಮ ಅಣ್ಣಗೂ ಒಂದೇ ಒಂದು ಈರುಳ್ಳಿ ದೋಸೆ ತಿಂದು ಹೋದ. ಕೊಟ್ಟರಾಯ್ತು, ಆಮೇಲೆ ಮೊಟ್ಟೆ ಹಾಕ್ಬಿಟ್ಟು ದೋಸೆ ಮಾಡಿಕೊಟ್ರಾಯ್ತು ಅಂತ ಅಂದ್ಕೊಂಡೆ. ಕೇಳಿದೆ ಮೊಟ್ಟೆ ದೋಸೆ ತಿಂತೀಯಾ ಅಂತ, ತಿಂತೀನಿ ಅಂದ. ಇನ್ನೊಂದು ದೋಸೆ ಹಾಕ್ಕೊಟ್ಟೆ. ಅದನ್ನು ನಮ್ಮಮ್ಮ ನೀರು ಹಿಡ್ದು ಕೊಡ್ತಾಯಿತ್ತು ಅವನಿಗೆ, ಹಾಕ್ಕೊಟ್ಟೆ. ಬಟ್ ಅವನು ಒಂದೇ ದೋಸೆ ತಿಂದಿದ್ದು, ಅದಕ್ಕೆ ಮೊಟ್ಟೆ ತರಿಸ್ದೆ. ನಮ್ಮ ಸಂಜುಗೆ ಹೇಳ್ದೆ ಮೊಟ್ಟೆ ಕೊಡು, ಒಂದೇ ಒಂದು ಇರೋದಲ್ವ, ಅವನಿಗೆ ಹಾಕ್ಕೊಡ್ತೀನಿ ತಿಂದು ಹೋಗಲಿ ಅಂತ ಅಂದೆ. ದಪ್ಪ ಆಗಿಬಿಡ್ತು ಈರುಳ್ಳಿ ದೋಸೆ, ಯಾಕಂದರೆ ಅದನ್ನ ಅಡಲ ಅನ್ನೋಕ್ಕೆ ಬರೋಲ್ಲ, ಅಷ್ಟು ದಪ್ಪ ಕಟ್ ಮಾಡೈತೆ ನಮ್ಮಮ್ಮ. ಅದಕ್ಕೆ ಮೊಟ್ಟೆ ತೊಗೋಬೋಗಂತ ಹೇಳ್ತಾಯಿದ್ದೆ ನಮ್ಮ ಸಂಜುಗೆ. ನಮ್ಮ ಸಂಜು ಮೊಟ್ಟೆ ತೊಗೊಂಬರಕ್ಕೆ ಹೋದ್ಲು, ತೊಗೊಂಬಂದು ಕೊಟ್ಟಳು. ಪ್ಲೇನ್ ದೋಸೆ ಮಾಮೂಲಿ ಹಿಟ್ಟಲ್ಲೇ ಹಾಕಿದೆ. ಹಾಕ್ಬಿಟ್ಟು ಅದ್ರ ಮೇಲೆ ಮೊಟ್ಟೆ ಒಡೆದು ಹಾಕಿದೆ. ಚೆನ್ನಾಗಾಗುತ್ತೆ ಮೊಟ್ಟೆ ದೋಸೆ, ನನಗೂ ತುಂಬ ಇಷ್ಟ. ಬಟ್ ಇದ್ದಿದ್ದೇ ಒಂದು ಮೊಟ್ಟೆ, ಅವನಿಗೆ ಹಾಕ್ಕೊಟ್ರಾಯ್ತು ಅಂತ ಅಂದ್ಕೊಂಡು ಅವನಿಗೆ ಒಂದು ಮೊಟ್ಟೆ ದೋಸೆ ಹಾಕ್ಕೊಟ್ಟೆ. ಚೆನ್ನಾಗಾಗಿತ್ತು. ಇದು ತಿಂದು ಹೋದ ಅವ್ನ ಡ್ಯೂಟಿಗೆ. ನಮ್ಮ ತಂಗಿಗೆ ಈರುಳ್ಳಿ ದೋಸೆ ತಿಂದಳು ಅವಳು. ನಾನು ಇವಾಗ ಹೊಟ್ಟೆ ಹಸ್ತಿಲ್ಲ, ಆಮೇಲೆ ತಿಂತೀನಿ ಅಂತ ಅಂದಳು. ಇವತ್ತು ಬೇರೆ ಮಂಗಳವಾರ, ನಾನು ಸ್ನಾನ ಮಾಡಿಕೊಂಡೆ ಊಟ ಮಾಡಬೇಕು, ಯಾಕಂದರೆ ನಮ್ಮ ಮನೆ ದೇವರ ವಾರ. ಅದಕ್ಕೆ ನಮ್ಮಮ್ಮ ಹೀಟ್ರ್ ಹಾಕಿದ್ದೀನಿ, ಸ್ನಾನ ಮಾಡು ಅವ್ನಿಗೆ ಹಾಕ್ಕೊಟ್ಟಾದ್ಮೇಲೆ ಅಂದರು. ನಿಮಗೆ ಅಂದೆ, ನಾವು ಇವಾಗೇ ತಿನ್ನಲ್ಲ, ಆಮೇಲೆ ಹಾಕ್ಕೊಡ್ತೀವಿ, ಹಾಕ್ಕೊಡುವಂತೆ, ಸ್ನಾನ ಮಾಡು ಫಸ್ಟು ಅಂತು. ಲಾಸ್ಟೆಲ್ಲ ಗ್ಯಾಸೆಲ್ಲ ಎತ್ತಿಟ್ಬಿಟ್ಟು ಸ್ನಾನ ಮಾಡೋಕ್ಕೆ ಅಂತ ಹೋದೆ ನಾನು. ನಮ್ಮಮ್ಮ ನೀರು ಹಾಕ್ಕೊಟ್ಟಿತ್ತು ಎಲ್ಲ. ಸ್ನಾನ ಮಾಡ್ಕೊಬಂದು ನನಗೆ ಊಟ ಏನು ಅಷ್ಟೊಂದು ತಿನ್ಬೇಕು ಅನ್ನಿಸ್ಲಿಲ್ಲ. ಟೀ ಕುಡಿದ್ರಾಯ್ತು ಅಂತ ಸ್ನಾನ ಮಾಡ್ಕೊಂಬಂದು ಗ್ಯಾಸ್ ಹಚ್ಚಿದೆ ಟೀ ಕಾಯಿಸ್ಕೊಳೋಣ ಅಂತ. ನಿನ್ನೆ ಸಾಯಂಕಾಲ ನಮ್ಮ ಊರವ್ರು ಬಂದಿದ್ದರು, ಅವ್ರು ಬ್ರೆಡ್ ತೊಗೊಬಂದಿದ್ರು, ಬ್ರೆಡ್ ತಿಂದ್ರಾಯ್ತು ಅಂತ ಅಂದ್ಕೊಂಡೆ.
ಟೀ ಬಿಸಿ ಮಾಡಿಕೊಂಡು ಟೀ ಕುಡಿಬೇಕು ಫಸ್ಟು. ಏನಿದ್ರೇನು ಬಿಟ್ರೇನು ಟೀ ಇರ್ಬೇಕು ನನಗೆ ಫಸ್ಟು. ಟೀ ಕುಡಿಲಿಲ್ಲ ಅಂದರೆ ಏನೋ ಒಂಥರ ಮೈಂಡ್ ಫ್ರೆಶ್ ಇಲ್ದಂಗೆ ಅನಿಸ್ಬಿಡುತ್ತೆ. ಅದಕ್ಕೆ ಟೀ ಕಾಯಿಸ್ಕೊಂಡೆ. ಬೆಳಕಿನ ಕಿರಣಗಳು ಸೀದಾ ನನ್ನ ಹೊಟ್ಟೆ ಮೇಲೆ ಬೀಳ್ತಾಯಿದ್ವು, ಅದಕ್ಕೆ ನಗ್ತಾ ಇದ್ದೆ ನಿಂತ್ಕೊಂಡು. ಟೀ ಕಾಯಿಸ್ಕೊಂಡು ಹೋಗಿ ಕುತ್ಕೊಂಡು ಕುಡಿದೆ. ಬಟ್ ಅದನ್ನ ರೆಕಾರ್ಡ್ ಆಗೇ ಇಲ್ಲ. ನಾನು ರೆಕಾರ್ಡಲ್ಲಿ ಇಟ್ಟಾಗ ನಮ್ಮ ಅಣ್ಣ ಏನೋ ಹೇಳ್ತಾ ಇದ್ದ, ಅದ್ರ ಕಡೆ ಗಮನ ಹೋಗಿ ರೆಕಾರ್ಡೇ ಆಗಿಲ್ಲ. 1.5 ಗ್ಲಾಸ್ ಟೀ ನಂದೇ ಲಾಸ್ಟು, ಎಲ್ಲರೂ ಕುಡ್ದಿದ್ರು. ಅದಕ್ಕೆ 1.5 ಗ್ಲಾಸ್ ಟೀ ಆಯಿತು. ನನಗಂತೂ ಫುಲ್ ಖುಷಿ ಆಗ್ಬಿಡ್ತು 1.5 ಗ್ಲಾಸ್ ಟೀ ನೋಡಿ. ಕುಡಿತಾ ಇದ್ದೆ. ನಮ್ಮಣ್ಣ ಏನೋ ಹೇಳ್ತಾ ಇದ್ದ, ಅದ್ರ ಕಡೆ ಗಮನ ಹೋಗ್ಬಿಡ್ತು.
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ.
ಹೊರಗಡೆ ಕುತ್ಕೊಂಡಿದ್ದೆ. ನಾನು ಎಷ್ಟು ಬೆಳ್ಳಗೆ ಕಾಣ್ತಿದ್ದೀನಿ, ಎಷ್ಟು ಬೆಳ್ಳಗೆ ಕಾಣ್ತಿದ್ದೀನಲ್ಲ ಅಂತ ನೋಡ್ಕೊಂಡು ಕೂತ್ಕೊಂಡಿದ್ದೆ. ಹಂಗೆ ಬಿಸಿಲು ಇವತ್ತು ಜೋರಾಗಿ ಬಿದ್ದಿತ್ತು. ನನ್ನ ಸೀರೆಗಳು ಯಾಕೋ ಒಂಥರ ಸ್ಮೆಲ್ ಬಂದಂಗೆ ಆಗ್ತಾಯಿತ್ತು. ಅದಕ್ಕೆ ಬಿಸಿಲಿಗೆ ಒಣಗಾಕು ಅಂತ ನಮ್ಮ ಸಂಜುಗೆ ಹೇಳ್ತಾ ಇದ್ದೆ.
ಆಮೇಲೆ ಒಳಗಡೆ ಬಂದುಬಿಟ್ಟು ದೋಸೆ ಹಾಕ್ತಾಯಿದ್ದೆ ನೋಡಿ, ನಾನೇ ಹಾಕಿರೋದು ದೋಸೆ.
ಅವಳು ಬಿಸಿಲಿಗೆ ಒಣಗಾಕೆ ಬಂದು ಕೂತ್ಕೊಂಡಿದ್ಲು.
ಎಷ್ಟು ಚೆನ್ನಾಗಿ ರೌಂಡಾಗಿ ಎಷ್ಟು ಚೆನ್ನಾಗಿ ಹಾಕಿದ್ದೀನಿ.
ಬರೀ ಡೌಗಳು, ಬರೀ ಡೌ.
ಇದು ನಮ್ಮ ಸಂಜುಗೆ ಪ್ಲೇನ್ ದೋಸೆ ಹಾಕ್ಕೊಡ್ತಾ ಇದ್ದೆ. ನಮ್ಮಮ್ಮಗೆ ಕಡಲೆ ಪುಡೀಲಿ ಒಂದು ಸ್ವಲ್ಪ ಮೇಲ್ಗಡೆ ಉದುರಿಸ್ಬಿಟ್ಟು ಹಾಕ್ಕೊಡ್ತಾ ಇದ್ದೆ. ನನಗೆ ಪಡ್ಡು ತಿನ್ಬೇಕು ಅನ್ನಿಸ್ತಾ ಇತ್ತು. ದೋಸೆ ಹಾಕಿ ನನಗೆ ದೋಸೆ ತಿನ್ಬೇಕು ಅನ್ನಿಸ್ಲಿಲ್ಲ, ಅದಕ್ಕೆ ಪಡ್ಡಿಗೆ ಹಾಕ್ಕೊತಾ ಇದ್ದೆ. ಪಡ್ಡಿಗೆ ಹಾಕ್ದೆ, ಬಟ್
ಈ ಅಂಚಲ್ಲಿ ಪಡ್ಡು ಬರುತ್ತೆ ಅಂತ ಅಂದ್ಕೊಂಡೆ.
ನನಗಂತೂ ಈ
ಆಮೇಲೆ ನನಗಂತೂ ಈ ಪಡ್ಡು ಇದು ಅಂಚಲ್ಲಿ ಬರಲೇ ಇಲ್ಲ, ಎಷ್ಟು ಟ್ರೈ ಮಾಡಿದ್ರೂ ಪಡ್ಡು. ಈಗ ನನ್ನ ವ್ಲಾಗ್ ನೋಡ್ತಾ ಇರೋರು ಆಲ್ಮೋಸ್ಟ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರೇ ಜಾಸ್ತಿ ಜನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಆ ಅಂಚಲ್ಲಿ ಬರಲಿಲ್ಲ, ಅದಕ್ಕೆ ನಮ್ಮ ಸಂಜುಗೆ ಕ್ಲೀನ್ ಮಾಡುವಂತೆ.
ಅವಳು ರೆಕಾರ್ಡ್ ನೋಡಿಲ್ಲ, ನೋಡಿದರೆ ಕೆಲಸ ಮಾಡ್ತಿದ್ದಿಲ್ಲ. ನನಗಂತೂ ಫುಲ್ ಖುಷಿಯಾಗೋಯ್ತು.
ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನನಗಂತೂ ಫುಲ್ ಖುಷಿಯಾಗೋಯ್ತು ಅವಳು ರೆಕಾರ್ಡ್ ನೋಡಿಲ್ಲದೆ ಇರೋದು. ನೋಡಿದಿದ್ರೆ ಮೋಸ್ಟ್ಲಿ ಆಫ್ ಮಾಡಿ ಅದನ್ನೆಲ್ಲ ಕ್ಲೀನ್ ಮಾಡಿರೋಳು. ಅವಳೇ ಹಾಕ್ಕೊಡ್ತೀನಿ ಅಂತ ಹೇಳಿ ಅವ್ರ ಪಕ್ಕದ ಮನೆಯವ್ರದ್ದು ಹಂಚಿಸ್ಕೊಬಂದು ಹಾಕ್ಕೊಡು ಅಂತ ಹೇಳ್ದೆ. ಅವಳು ಹಂಚಿಸ್ಕೊಂಬಂದು ಕ್ಲೀನಾಗಿ ತೊಳೆದ್ಬಿಟ್ಟು ಎಣ್ಣೆ ಹಾಕಿ ಹಾಕ್ಕೊಡ್ತಾಯಿದ್ಲು. ಅವಳು ಅಡುಗೆ ಮಾಡಿ ಜಾಸ್ತಿ ಕಲ್ತಿಲ್ಲ, ಇವಾಗ ಇವಾಗ ಕಲಿತಾ ಇದ್ದಾಳೆ ಅಡುಗೆ ಮಾಡೋದು. ಅದಕ್ಕೆ ದೂರ ದೂರ ಸರ್ಕೊಂಡು ಹೆಂಗೆ ಹಾಕ್ತಿದ್ದಾಳೆ ನೋಡಿ ಹಿಟ್ಟನ್ನ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಆಮೇಲೆ ಇರಲಿ ಬಿಡು, ಹಾಕಿ ಹೋದ್ಲು, ನಾನೇ ಮಾಡ್ಕೊತೀನಿ ಬಿಡು ಅಂತ ಹೇಳಿದೆ. ನೋಡಿ ಪಡ್ಡು ಇಷ್ಟು ಚೆನ್ನಾಗಿ ಬಂದಿದ್ದಾವೆ. ನನಗೆ ಬೆಳಗ್ಗೆ ಎದ್ದು ದೋಸೆ ಹಾಕ್ಬಿಟ್ಟು ದೋಸೆ ತಿನ್ಬೇಕು ಅನ್ನಿಸ್ಲಿಲ್ಲ, ಅದಕ್ಕೆ ಪಡ್ಡು ಮಾಡ್ಕೊತಾ ಇದ್ದೆ. ನನ್ನ ವಿಡಿಯೋ ನೋಡ್ತಾ ಇರೋರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಜಾಸ್ತಿ ಜನ. Thank you for watching.